ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಾ ನಮಸ್ಕಾರ ಹೇಳಿ ಸರ್ ನಮಸ್ತೆ ಸರ್ ನಮಗೊಂದು ಪ್ಲಾಟಿನ ಟೂ ವೀಲರ್ ಬೈಕ್ ಗಾಡಿ ಹಾಕಿದ್ರಲ್ಲ ಸೇಲ್ ಇದೆ ಅಂತ ಹೌದು ಸರ್ ಸೇಲ್ ಇದೆ ಐತ್ರಿ ಅದು ಏನೈತ್ರಿ ಸರ್ ಮಾಡಲ್ಲು ಎರಡು ಸಾವಿರದ ಇಪ್ಪತ್ತ್ಮೂರು ರೀ ಸರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲೈತ್ರಿ ಹಾಂ ರೀ ಓಕೆ ತಾವು ಓನರ್ ಎಷ್ಟು ಇದ್ರಿ ಗಾಡಿಗೆ

ಹಾ ರೀ ಈಗ ಒಂದು ಹದಿನೈದು ದಿನ ಒಂದು ತಿಂಗಳು ಆಯ್ತಂತಿ ಆಮೇಲೆ ಮುಂದಿಂದ ಗಾಡಿ ಊಟ ಬಂದಿತ್ತ ಸರ್ ಹೌದ್ರಿ ಹಾಂ ರೀ ಇಂಜನ್ ಕಂಡೀಷನ್ ಗಾಡಿ ಸರ್ ಇಂಜನ್ ಕಂಡೀಷನ್ ಮೂರು ತಿಂಗ್ಳಿಗೂ ಎರಡು ತಿಂಗಳಿಗೇ ಸರ್ವಿಸ್ ಮಾಡ್ಸೇ ಬಿಡ್ತೀನಿ ಸರ್ ಅದನ್ನ ಇದ್ ಮಾಡಿಲ್ಲ ಸರ್ ಅಂದ್ರೆ ಹೋಗಿ ರಿಪೇರಿ ಬರ್ತೀನಿ ಸರ್ ಅದನ್ನ ಬೈಕ್ ಮೇಲೆ ಯಾವ್ದು ಇಲ್ಲ ಸರ್

ಸರ ಇದು ಐತ್ರಿ ರೀ ಹತ್ತು ಕಡೆ ಐತೆ ನನ್ನ ಕಡೆ ಆಮೇಲೆ ಇದು ಇದನ್ನು ಕಟ್ಕೋಬೇಕು ಸರ್ ಒಂದು ವರ್ಷ ಐದು ವರ್ಷದಂತ ಹೇಳಿ ಕೊಟ್ಟಾರ್ರೀ ಅದ್ರಾಗ ಅವರು ಆದ್ರೆ ಸರ್ ಕೇಳಿ ನಾನು ಇಲ್ಲ ತಿಂಗ್ಳೀನಿ ಇದು ವರ್ಷಕ್ಕೊಂಬರ್ಸ್ಕೊಂಬೆ ಹಾಕಬೇಕಂದ ರೀ ಅವರು ಇನ್ಶೂರೆನ್ಸ್ ಒಂದು ಸ್ವಲ್ಪ ಏನೋ ಡಿ ಇದ್ದಂಗೆ ಐತೆ ಸರ್ ಅದು ಮೊನ್ನೆ ಕಟ್ಬೇಕಿತ್ತು ಕಟ್ಟಿಲ್ಲ ಸರ್ ಅದನ್ನ ಹೌದ್ರಿ ಹಾಂ ರೀ ಓಕೆ ಸರ್ಕಾರ ಕಟ್ಕೊಳನ ಕೊಡ್ತೀನಿ ಸರ್ ನಾನು ಹೋಗೋತ್ ನೀವು ಯಾರ ತಗೊಂಡ್ ರೀ ಓಕೆ ಇವಾಗ ಎಫ್ ಸಿ ಅಂತ ರನ್ನಿಂಗ್ ಐತಿ ಇವಾಗ ಇನ್ಶೂರೆನ್ಸ್ ಕಟ್ ಕೊಡ್ಬೇಕು ನೀವು ಗಾಡಿ ತಗೊಂಡ್ರಿ ಹೌದು ಡೈರೆಕ್ಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಸು ಎಪ್ಪ ಸರ್ ಎಪ್ಪತ್ತೀ ಹಾ ರೀ ಏನ್ ಮಾಡ್ಕೊಡ್ತೀರಿ ಹೆಚ್ಚು ಕಡಿಮೆ ನಮ್ಮ ಕಡೆಯಿಂದ ಬಂದ್ರಿಗೆ ಹೆಚ್ಚು ಕಡಿಮೆ ಅಂದ್ರೆ ಒಂದು ಬಿಡ್ತೀನಿ ರೀ ಸರ್ ಒಂದು ಎರಡು ಮೂರು ಸಾವಿರ ಬಿಡ್ತೀನಿ ನಿಮ್ ಕಡೆಯಿಂದ ಬಂದ್ರೆ ಒಂದು ಮೂರ್ ಮೂರ್ನಾಲ್ಕು ಸಾವಿರ ಬಿಡ್ತೀನಿ ಸರ್ ಹ್ಮ್ ಓಕೆ ಅಟ್ ಅಟ್ಲೀಸ್ಟ್ ಒಂದು ಅರವತ್ತು ಆರು ಸಾವಿರಕ್ಕೆಲ್ಲಾಡ್ತೀರಂತ ಲೊಕೇಶನ್ ರೀ ಸರ್ ನಮ್ದು ಊರು ಕಲ್ಲೂರು ಈ ಸದ್ಯ ಇರೋದಿದು ಹುಬ್ಳಿ ಕಡೆ ತಾರಿಯಾಳ ರೀ ಅಂದ್ರೆ ಇಲ್ಲೇ ಇದ್ದೀವಿ ಸರ್ ನಾವು ಅಡಿಕೆ ತೋಟದಾಗ ರೀ ದುಡಿಯಾಗ ಬಂದೀವಿ ರೀ ಸರ್ ಓಕೆ ಇವಾಗ ಅಲ್ಲೇ ಬಂದ್ರೆ ನಿಮ್ಗೆ ಸಿಗತ್ತೀ ಹಾ ಇಲ್ಲೇ ಅಡಿಕೆ ತೋಟಕ್ಕೆ ಬಂದ್ರೆ ಹುಬ್ಬಳ್ಳಿ ಹುಬ್ಳಿ ತಲೆ ತಾರಿಯಾಳ ಅಂದ್ರೆ ಹೇಳ್ತಾರೆ ಸರ್ ರೀ ಹಾ ಇದೇ ನಂಬರ್ ಸರ್ ಓಕೆ ಮಾಡಿರಿ ಮಾಡಿರ್ತೀರಿ ನಮ್ಮ ಕಡೆಯಿಂದ ಬಂದೋರಿಗೆ ಆದಷ್ಟು ನೋಡಿ ಮಾಡಿ ಕೂಡ ಪ್ರಯತ್ನ ಮಾಡಿ ಸರ್ ಹಾ ನಮಸ್ಕಾರ ಆಯ್ತು ಸರ್ ಕೊಡ್ತೀವಿ ರೀ ಸರ್ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಸಾವಿರ ಹೆಚ್ಚು ಕಮ್ಮಿಯಲ್ಲಿ ಕೊಡ್ತೀನಿ ರೀ ಓಕೆ ತ್ಯಾಂಕ್ ಯು ಸರ್ ಹ್ಞೂ ನಮಸ್ಕಾರ